ಇಂಡಿಯನ್
ಇಂಡಿಯನ್ ಮ್ಯೂಸಿಕಲ್ ಫೆಸ್ಟಿವಲ್ ಅವರು ಏನು ಹಾಡುಗಾರರಿಗೆ ಎಷ್ಟು ಪ್ರೋತ್ಸಾಹ ನೀಡ್ತಾರೆ ಅಂತಂದ್ರೆ, ಅದು ಮುಂದೆ ಏನಾಯ್ತು ಅಂದ್ರೆ ಎಲ್ಲಿ ಕಾರ್ಯಕ್ರಮ ನಡೆದ್ರು ಕೂಡ ನಾವು ಅಲ್ಲಿ ಹೋಗಿ ನಾವು ಹಾಜರಾಗಬೇಕು, ಅಲ್ಲಿ ಹೋಗಿ ನಾವು ಕೂಡ ಆಡ್ಬೇಕಂತೇಳಿ ಅಷ್ಟು ಹುರಿದುಂಬಿಸಿ ಬಶೀರ್ ಅವ್ರ ಅಂಕರು ಇಲ್ಲಿ ನೋಡ್ರಿ, ಅವರು ನಿಂತಲ್ಲೇ ನಿಂದಿರ್ತಾ ಇಲ್ಲ, ಹಾಗೆ ಕುಣಿತಾ ಇದ್ದಾರೆ. ಬಟ್ ಯಾರು ಆಟ ಆಡಿದ್ರು ಯಾರು ಆಡಿದ್ರು ಕುಣಿತಾ ಇದ್ದಾರೆ. ಈ ಒಂದು ಕಲಾವಿದರಿಗೆ ಇಂಥ ಪ್ರೋತ್ಸಾಹ ಹಂಗ ಸಿಕ್ಕರೆ ಇನ್ನೂ ಎಂತ ಹೆಚ್ಚಿನ ಬೆಳೆಯಲು ಸಾಧ್ಯ ಆಗುತ್ತೆ. ಕಲಾ ಕಲಾವಿದರು ಬೆಳಿಬೇಕಾದ್ರೆ ಅಭಿಮಾನಿಗಳು ಹುಟ್ಟಬೇಕಲ್ಲ. ಅಭಿಮಾನಿಗಳು ಹೆಂಗೆ ಹೆಂಗ ಕಲಾವಿದರು ಬೆಳೆಸ್ತಂದ್ರೆ ಅಣ್ಣವ್ರು ಹೇಳ್ಯಾರಲ್ಲ, ಕಲಾಭಿಮಾನಿಗಳೇ ಅವರೇ. ಯಾಕಂದ್ರೆ ಈ ಕಲಾ ಕಲಾವಿದರನ್ನ ಒಂದು ಪ್ರೋತ್ಸಾಹಿಸಲು ಅಭಿಮಾನಿಗಳು ಹೆಚ್ಚು. ಆದ್ರಿಂದ ಅಭಿಮಾನಿಗಳ ಎಲ್ಲ ಅಭಿಮಾನಿಗಳಿಗೆ ನನ್ನ ಒಂದು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಏನು ನನ್ನ ಕರೆದಿಲ್ಲ ಒಂದು ಸ ನಾನೇನು ದೊಡ್ಡ ಸಾಧನೆ ಮಾಡಿದ್ದಿಲ್ಲ, ಆದರೂ ಕೂಡ ನಾನೊಂದು ನಾನೇನು ದೊಡ್ಡ ಸಾಧನೆ ಮಾಡಿದ್ದಿಲ್ಲ, ಆದರೂ ಒಂದು ನನಗೆ ಪ್ರಶಸ್ತಿ ನೀಡೋಕ್ಕಾಗಿ ಈ ಒಂದು ಕಮಿಟಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮ್ಮ ಮಾತು.
ತುಂಬ ತುಂಬ ಧನ್ಯವಾದಗಳು ಸರ್. ಅಭಿಮಾನಿಗಳೇ ನಮ್ಮ ದೇವರು ಅಂತ ಹೇಳ್ತಂತಾಗತ್ತ ನಮ್ಮ ಅಧ್ಯಕ್ಷರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ.